ನೋಡ್ರಿ ಮಾನ್ಯ ಜಿಲ್ಲಾಧಿಕಾರಿಗಳೇ, ಇವತ್ತಿನ ದಿನ ಏನಾಗೈತೆ ಅಂದ್ರ ಹುಳ್ಳಿ ತೆಗಿಬೇಕಾದ್ರ ಸಾಕಷ್ಟ ಪ್ರಮಾಣದಾಗ ಇಲ್ಲಿ ಮಳಿ ಬರತೈತಿ ಮತ್ತ ಸಾಕಷ್ಟು ಮೋಡ ವಾತಾವರಣ ಐತಿ. ಅದ್ರ ಒಳಗ ನಾವು ಸೋಯಾಬೀನ್ ಇದನ್ನ ತಕ್ಕೋ ತೆಗಿಬೇಕಂದ್ರ ಒಂದು ದೊಡ್ಡ ಯುದ್ಧ ಮಾಡಿದಂತ ಲೆಕ್ಕ ಐತಿ. ಆದ್ರ ಈ ಖರೀದಿ ಕೇಂದ್ರ ಒಳಗ ಹಿರೇಬಾಗೇವಾಡಿಯಲ್ಲಿ ಖರೀದಿ ಕೇಂದ್ರ ಒಳಗ ನಾವು ಮೈಸೂರದ ಅಂತೇಳಿ ಹುಳ್ಳಿಯನ್ನ ತೋತಿಲ್ಲ. ಇಲ್ಲಿ ರೈತರನ್ನು ಬಂದಾರ, ವಾಪಸ್ ಕಳ್ಸತ್ತಾರ ಈ ತಹಸೀಲ್ದಾರ್ ಅವ್ರ. ಮತ್ತ ಏನ್ ಮಾಡತ್ತೀರಿ ನೀವು? ಎಲ್ಲಿದಾವ ನಮಗ್ ಹುಳ್ಳಿ ತುಂಬುವಂತ ಕೇಂದ್ರಗಳು ಎಲ್ಲಿದಾವ? ಸರ್ಕಾರದಿಂದ ನಿಮ್ಗೆ ಏನ್ ಆದೇಶ ಕೊಟ್ಟಾರ? ರೈತರಿಗೆ ಈ ನಮೂನಿ ಕಷ್ಟಗಳು ಅದಾವ. ನಮ್ಗೇನ ಹುಚ್ಚೈತೈತಿ ಇವನ್ ಹಸಿವ ತಂದ್ ಇಲ್ಲಿ ಹಚ್ಚಾಕ? ಮಳಿ ಐತಿ ಮತ್ತು ಒಣಗಸಾಕ ಬಿಸಿಲಿಲ್ಲ. ಅದರ ದೇಶದಿಂದ ಮೈಸೂರ್ ಅದಾವ, ನಿಮ್ಮ ಸೋಯಾಬೀನ್ ತಗೋದಿಲ್ಲ ಅಂತ ಹೇಳತ್ತಾರ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಈಗ ನಾವು ರೈತರು ಏನ್ ಮಾಡ್ಬೇಕು ಅನ್ನೋದು ನೀವು ಸ್ಪಷ್ಟವಾಗಿ ನಮಗ ಉತ್ತರ ಹೇಳ್ಬೇಕು. ಇಲ್ಲಾಂದ್ರ ನಮಗ ಸೋಯಾಬೀನ್ ಖರೀದಿಯನ್ನ ಈ ಸೋಯಾಬೀನ್ ಅನ್ನ ಹಿರ್ಕೊಂಡ್ ಬಂದ ನಿಮ್ಮ ಬಾಗಲಾಗ ಹೋಗಿತಾವ. ಯಾಕ್ ಬರ್ರಿ ಇಲ್ಲಿ ರೈತರ ಹೇಳ್ರಿ.
ಅಲ್ಲ ಹೌದ್ರಿ, ಮತ್ತೆ ಮೊದಲು ರೈತರಿಗೆ ಫೋನ್ ಮಾಡಿ ಮಾಡಿ ಹೇಳ್ತಾರೆ ಸರ್. ನಾವು ಮತ್ತೆ ಇದನ್ನ ಅಂಗಡಿ ತೆಗೆದು ಸೊಸೈಟಿ ತರ್ಪಿ ತಂದ್ ರೈತರ ಮಾಲ್ ಹತ್ರ ಬೇಕಾರ ಫೋನ್ ಮಾಡಿ ಒಂದ್ ಸಾರಿ ಬಿಟ್ಟು ನಾಲ್ಕು ನಾಲ್ಕು ಸಲ ಫೋನ್ ಮಾಡಿ ಹೇಳಿದಾರೆ. ಮತ್ತೆ ಈಗ ಬಂದವ್ರಿಗೆ ಬಂದವು ಮತ್ತೆ ಅದನ್ನ ಹಂಗಾರ 24 ಮೋಸರ್ ಐತಿ ನಾ ತಗೋದ್ರ ಅಂತ ಹೇಳ್ರಿ ಈಗ.
ಆದ್ರೂ ಈಗ ಇಲ್ಲಿ ಬಂದ್ರ ಹ್ಞೂ ರೀ.
ಮತ್ತೆ ಮೇಲಾಗೆ ಕಟಿಂಗ್ ಎಷ್ಟ್ ಮಾಡಿ ತಗೋತಾರ ಅಂದ್ರ ನಾವ್ ಕಟ್ ಮಾಡಿದ್ರ ಕಟಿಂಗ್ ಮಾಡಿ ತಗೋದ್ರ ಅಂತ ಹೇಳ್ತಾ ಹೇಳ್ರಿ ಈಗ ಅವ್ರು.
ನೀವು ಯಾವರಿಂದ ಬಂದ್ರಿ ಸರ್?
ನಾವು ಬೆಂಡಿಗೇರಿಂದ ಬಂದವ್ರಿ.
ಹಾ ರೀ. ಇಲ್ಲಿ ಏನು ಸೋಯಾಬೀನ್ ತೊಗೊಂಬಂದ್ರಿ?
ಹಾ, ಸೋಯಾಬೀನ್ ಹಿರ್ಕೊಂಡ್ ಬಂದೇವ್ರಿ ನಾವು ರೀ.
ಹಾ ರೀ.
ಅವ 22 ಮೌಸರ್ ಬಂದದಂತೇಳಿ ತಗೋ ಹೊಳ್ಳಿ ಕಳ್ಸತ್ತಾರ, ಒಣಗಿಸ್ಕೊಂಡ್ ಬರ್ರಿ ಅಂತ ಹೇಳಿ.
ಈಗ ಎಲ್ಲಿ ಒಣಗಿಸಿದ್ರ ಅವನು?
ಅದ ಮಳೆ ಐತೈತ್ರಿ, ಹೆಂಗ್ ಒಣಗ ಮಳೆ ಐತಿದ್ದಕ್ಕಾಗೆ ತೊಗೊಂಬಂದಿವ್ರಿ ನಾವು.
ಹಾ.
ಇಲ್ದ್ರ ಒಣಗಿಸ ಈಗ 2 ದಿನ ಹಾಕಿದ್ದೀವ್ರಿ ಅವನ.
ಹಾ ರೀ.
2 ದಿನ ಹಾಕಿರನು ಅರಿಲ್ರ ಅವ್ ಇನ್ನ.
ನೋಡ್ರಿ ಜಿಲ್ಲಾಧಿಕಾರಿಗಳೇ, ಏನ್ ಮಾಡ್ಬೇಕು ಅನ್ನೋದು ನೀವ ಸ್ಪಷ್ಟವಾಗಿ ವಿಷಯ ಹೇಳ್ರಿ. ಅಲ್ಲಿ ಎಲ್ಲೋ ಕುಂತ್ಕಾರ ಹೊಲಸ ಆ ಇತರ ದೇಶದಿಂದ ನೀವು ಏನೇನೋ ಕೆಲಸಗಳನ್ನ ಮಾಡೋದ್ ಬಿಟ್ಟ ಬಂದ್ ರೈತರಿಗೆ ಸ್ಪಂದಿಸ್ರಿ. ಮತ್ ಜನಪ್ರತಿನಿಧಿಗಳ ಯಾರದಿರ್ಲ, ನಿಮ್ದು ಏನ್ ಕೆಲಸ, ನೀವ್ ಏನ್ ಮಾಡತ್ತೀರಿ? ಬರೀ ಎಲೆಕ್ಷನ್ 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 ಅಂತ ಹೇಳಿ ಮಾಡ್ಕೊಂತ ಹೋಗೋದ್ರಾಗ ಅರ್ಥ ಇಲ್ಲ. ರೈತರ ಕಷ್ಟಗಳು ಏನದಾವ? ಈ ಹುಳ್ಳಿ ಏರ್ಕೊಂಡ್ ಬಂದಾರ ಟ್ರ್ಯಾಕ್ಟರ್ಗಳಾಗ ಹುಳ್ಳಿ ಏರ್ಕೊಂಡ್ ಬಂದ್ರ ಈ ಖರೀದಿ ಕೇಂದ್ರಗಳ ತೋತಿಲ್ಲ, ವಾಪಸ್ ಕಳ್ಸತ್ತಾರ. ಮತ್ ನಾವ್ ಏನ್ ಮಾಡೋದಿನ್ ರೈತರ? ಇವ್ನು ತಗೊಂಡ್ ಬಂದ್ ಏನ್ ಉರ್ಲ್ ಹಾಕೋಬೇಕ, ಸಾಯ್ಬೇಕ ಪಾಪ ರೈತ? ವಿಚಾರ ಮಾಡ್ರಿ. ಇಲ್ಲಿ ನೋಡ್ರಿ, ಸೋಯಾಬೀನ್ ಕೇಂದ್ರ ಐತಿ, ಬಾಗೇವಾಡಿಗೆ ಬಂದವ, ಆದ್ರ ಇವ್ರ ಹುಳ್ಳಿಯನ್ನು ತೋತಿಲ್ಲ. ಇದು ಮುಂದಿನ ಕ್ರಮವನ್ನ ನೀವು ಏನ್ ಜರುಗಿಸ್ತೀರಿ ಜರುಗಿಸ್ರಿ, ಇಲ್ಲಾಂದ್ರ.
100 ಕಿಲೋ ಸೋಯಾಬೀನ್ ಬೆಳೆಯನ್ನು ಖರೀದಿಸಲು ವ್ಯಾಪಾರಿಯೊಬ್ಬ 30%ರಷ್ಟು ಕಮಿಷನ್ ಪಡೆಯುತ್ತಿರುವುದನ್ನು ವಿರೋಧಿಸಿ ಇಂದು ಬೆಳಗಾವಿಯ ಹಿರೇಬಾಗೇವಾಡಿ ರೈತರು ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಬಂದು ಪ್ರತಿಭಟಿಸಿದ ಘಟನೆ ನಡೆಯಿತು. ಬೆಳಗಾವಿ ತಾಲೂಕಿನ ಹಿರೇಬಾಗೇವಾಡಿಯ ಸೋಯಾಬೀನ್ ರೈತರು ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ತಮ್ಮ ಉತ್ಪಾದನೆ ಸಮೇತ ಬಂದು ಪ್ರತಿಭಟಿಸಿದ ಘಟನೆ ನಡೆಯಿತು.
ಮುನಗೌಡ ಪಾಟೀಲ್ ಅಂತ ಹೇಳ್ರಿ, ನಾವು ಬೆಳಗಾವಿ ತಾಲೂಕದವ್ರ. ಸೋಯಾಬೀನ್ ಬೆಳೆದಿದ್ರು ನಾವು. ಸಾಕಷ್ಟು ತ್ರಾಸ ಐತಿ ಈಗ ರೈತಿಗೆ. ಯಾವ್ದು ನಾನು ಹಿಡ್ಕೊಂಡು ಎಲ್ಲ ರೈತಿಗೂ ಮಳೆ ಒಂದು ಬಿಡಾತ ಇರಲಿಲ್ಲ ಕಟಾವು ಮಾಡಕ್ಕೆ. ಅಂಥದ್ರೊಳಗೆ ಕಟಾವು ಮಾಡ್ಕೊಂಡು ಅದನ್ನು ನಾವು ಚಲೋ ತಮ್ಗೆ ರಕ್ಷಣೆ ಮಾಡ್ಕೊಂಡು ತೊಗೊಂಡು ಮಾರುಕಟ್ಟೆಗೆ ತೊಗೊಂಬಂದ್ರೆ ನಮ್ಮ ಸ್ಥಳೀಯವಾಗಿ ಏನದಾರಲ್ಲ ಹಿರೇಬಾಗೇವಾಡಿಯಲ್ಲಿ ಬಸವೇಶ್ವರ ಟ್ರೇಡರ್ಸ್ ಅಂತ ಯಾವ ಕಂಪ್ನಿಯಾವ ಬಂದು ಹಾಕೊಂಡನ್ರಿ ಅಲ್ಲಿ.
ಹಾಕೊಂಡು ತೊಗೊಂಬಂದ್ರೆ 30 ಕೆಜಿ ಅವ ತೊಗೊಂಬಂತ ಒಂದು ಕ್ವಿಂಟಲ್ಗೆ ಸೂಟ್ ಅಂತಾರ ಅದು 30 ಕೆಜಿ ಸೂಟ್ ಅಂತ ಎಲ್ಲ ರೈತರದ್ದು ಹಂಗೆ ಕಬಲ್ಸಾತಾನ ಈಗ ಸದ್ದವ. ಅದಕ್ಕೋಸ್ಕರ ನಾವು ಏನು ಕೇಳಿ ಅಷ್ಟು ನಿನ್ನ ತೊಗೊಂಡ್ಬಿಡಪ್ಪ ಅಂತ ಕೇಳಿ ಅವನು. ನಾವು ಸುಮ್ಮನೆ ಮನೆಗೆ ಹೋಕ್ಕವ, ಪಾಪ ನಿನಗೆ ನಿಗ್ರಾಗೈತಿ ನಮಗೆ ನಿಗ್ರಾಗಿಲ್ಲ, ನಿನ್ನ ಅಂಗಡಿಗೆ ತಂದದ್ದಕ್ಕೆ ನಿನಗೆ ನಿಗ್ರಾಗೈತಿ ನಮಗೆ ನಿಗ್ರಾಗಿಲ್ಲ, ನೀನು ಅಷ್ಟು ತೊಗೊಂಡ್ಬಿಡಪ್ಪ ಅಂತ ಹೇಳ್ರಿ ಅವಾಗ. ಅವ ನೀ ಎಲ್ಲಿ ನಾನು ಹೇಳ್ರಿ ಆಕಾರ್ಕನು ತಹಸೀಲ್ದಾರ್ಗೆ ಹಚ್ತಾನು ಗಪ್ಪಂಗಾರ ಕರೆಸ್ತಾನೆ, ನಿಂದೆಲ್ಲ ಸರಿ ಐತಿಲ್ಲ ನೋಡೋನು ಕಾಟ ಮತ್ತು ನಿಂದ ಮೈಸೂರು ಚೆಕ್ ಮಾಡೋದು ಅಂತೇಳಿ. ಅಲ್ಲಿ ಇದ್ದಂಥ ಥರ್ಡ್ ಕ್ಲಾಸ್ ತಹಸೀಲ್ದಾರ್ ಅದಾರ ನಮ್ಮ ತಾಲೂಕದಾಗ. ಯಾಕಂದ್ರೆ ನಾವು ಲಂಚಕ್ಕಾಗಿ ಅವ ಒಬ್ಬನ ಉರ್ಲು ಹಾಕ್ಸಿದಾನ ಅವ್ನ್ಗೆ ಕಚೇರಿ ಒಳಗೆ ನಾಲಾಯಕ ಇವ ನಾಗರಾಳ್ ನಾವು ಫೋನ್ ಎಬ್ಬಿಸ್ಲಿಲ್ಲ ನಾವು. ರೈತರ ನಾವು ಅಲ್ಲಿ ಏನೋ ಒಂದು ಯಾರಿಗೆ ಹೇಳ್ಬೇಕು, ನಾವು ನಮ್ಮ ಅಧಿಕಾರಿಗಳಿಗೆ ಹೇಳ್ಬೇಕು ಬೇಡ, ಎದಕ್ಕೆ ಇಟ್ಟವ್ರು ನೀವು ನಾವು ರೊಕ್ಕ ಕೊಟ್ಟ ಅವ್ರನ್ನ ಫೋನ್ ಎಬ್ಬಿಸ್ಲಿಲ್ಲ ಅವ್ನ ಅಂದ. ಇಲ್ಲಿ ಬರ್ರಿ ಅಂಗಡಿ ಚೆಕ್ ಮಾಡ್ಬರ್ರಿ, ಈ ನಮೂನಿ ರೈತರು ತೊಂದರೆ ಮಾಡತ್ತಾನ ಅಂತೇಳಿ. ಏನ್ರದ ಈಗ ನಾನೊಂದು 30 ಪಿಸ್ವಿ ಸೋಯಾಬೀನ್ ಐತ್ರಿ, ಅದ್ರಾಗ ಅವ 30 ಕೆಜಿ ಕಟ್ ಮಾಡ್ಕೋತಾನ ಅನ್ನತಾನ.
ಎಷ್ಟು ಕೆಜಿ ಇದಾವೆ ಏನು?
ಇಲ್ಲರ ತೊಗೊಂಡ್ರೆ ಅಷ್ಟು ತೊಗೊಂತ ಹೇಳ್ರಿ ಅವಾಗ. ಇಲ್ಲ ತೊ ನ್ಯಾಯಯುತವಾಗಿ ನನಗೆ ಏನದ ಮೈಸೂರು ಮೇಲೆ ಕಟ್ ಆಗೋದೈತ್ರ, ಒಂದು ಮೈಸೂರ್ಗೆ 1 ಕೆಜಿ ಕಟ್ ಆಗೋದೈತಿ, ಅಷ್ಟ್ರ ಪ್ರಕಾರ ತಗೋಲಿ. ಕಂಪ್ನಿ ರೂಲ್ಸ ಮೊದಲು APMC rules ಏನೈತಲ್ಲ ಅದ್ರ ಪ್ರಕಾರ ತಗೋಲಿ. ಇವ್ರು ಯಾರ್ಯಾರು ಏನೇನೋ ದಳ್ಳಾಳಿ ಮಾಡತ್ತಾರ. ಈ ಜಿಲ್ಲಾದೊಳಗೆ ಸಿಸ್ಟಮ ಇಲ್ಲ, ಸಿಸ್ಟಮ್ ಇಲ್ರ ರೈತರಿಗೆ, ರೈತನ ಶೋಷಣೆ ಆಗತ್ತಾನ.
ಸಿಸ್ಟಮ್ ಇಲ್ಲ, ಅನ್ಯಾಯ ಭಾಳ ಆಗತೈತಿ.
ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ನನ್ನ ಮುಖಾಂತರ ಈ ರೈತರಿಗೆ ಒಂದು ಅಲ್ಪ ಸೇವೆ ಆಗಲಿ, ನನಗೂ ನ್ಯಾಯ ಸಿಗಲಿ, ನನ್ನ ಜೊತೆ ಎಲ್ಲ ರೈತರಿಗೂ ನ್ಯಾಯ ಸಿಗಲಿ ಅನ್ನೋ ಉದ್ದೇಶಕ್ಕೆ ಈ ಟ್ರ್ಯಾಕ್ಟರ್ ಜಿಲ್ಲಾಧಿಕಾರಿಗಳು ಕಚೇರಿಗೆ ತೊಗೊಂಬಂದ.
ರೈತ ಮಾರಾಕ ಮಾರಾಕ್ ಹೋದ್ರ ಈ ವ್ಯಾಪಾರ ಬಸವೇಶ್ವರ ಟ್ರೇಡರ್ಸ್ ಅಂತ ಹೇಳಿ ಒಬ್ಬ ವ್ಯಾಪಾರಸ್ಥ ಒಂದು ಕ್ವಿಂಟಲ್ನ 30 ಕೆಜಿ ಕಟ್ ಮಾಡ್ಕೊಂತ ಹೇಳ್ತಾನೆ. 30 ಕೆಜಿ ರೀ, 1 ಕೆಜಿ ಕಟ್ ಮಾಡ್ಕೊಂಡು APMC ಪ್ರಕಾರ ಇದು 30 ಕೆಜಿ ಮತ್ತ ಅದ ಇದು ಬರ್ತದಲ್ಲ, ಅದಕ್ಕೆ ಏನಂತಪ್ಪ ಮೈಸರ್ ಏನಾಗೈತಿ, ಇವ್ನು ಚೆಕ್ ಮಾಡಿದ್ರೆ 24, ನೀವು ಬೇರೆ ಕಡೆ ಚೆಕ್ ಮಾಡಿದ್ರೆ 20.
ಕಸ ಕಡ್ಡಿ 1 ಕೆಜಿ ಇರ್ತದೆ, ಭಾಳ 13 ಕೆಜಿ. ನಾನು ನಿನ್ನೆನು 15 ಕೆಜಿ ಕಟ್ ಮಾಡ್ಕೊಂತ ಹೇಳಿದ್ರಿ ಅವ್ರಿಗೆ, ಸ್ವತಃ ನಾ ಹೇಳಿದನ್ರಿ. ಆದ್ರೆ ಇವ್ರ 27 ಕೆಜಿ ಕಟ್ಟ ಮ್ಯಾಲ ಕಸ ಕಟ್ಟಿದಾನ ಅಂತಂದ್ರೆ ನನಗೆ ಭಾಳ ಅಂದ್ರ ನೋ ಅಂತ ಇದ ಯಾರಿಗೂ ಆಗ್ಬಾರ್ದು ಅನ್ನೋದು ನನಗೆ ಉದ್ದೇಶ. ನಂದು ಒಬ್ಬಂದ ಅಲ್ರಿ ಇದ ಅದು. ಯಾಕಂದ್ರೆ ಈ ಮಳಿ ಒಳಗ್ರಿ ನಾವು ಭಾಳ ಕಷ್ಟ ಐತ್ರ ಅಂತ ತಕೊಂಡ್ ಬರ್ಬೇಕಾದ್ರೆ ಅದ್ರ ದಿಶೆಯಿಂದ ನಾನು ಇವ್ರಿಗೆ ಯಾರಿಗೇ ಆಗ್ಲಿ ನೀವು ನಿಮ್ ಕೈ ಮುಗಿದ್ ನಾ ಹಿಡ್ಕೊತಾನ, ಯಾರಿಗೂ ತಗೋಕ್ ಹೋಗ್ಬಾರ್ದು. ಏನ್ ನೀವು ನೋಡ್ರಿ, ನೀವು ನಾ ಹೇಳ್ತೇನೆ ಕೇಳ್ರಿ, ನಾ ಹೇಳ್ತೇನೆ ಕೇಳ್ರಿ.
ಎಲ್ಲ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ನನಗೆ ಸಾಯಂಕಾಲ ಸಬ್ಮಿಟ್ ಮಾಡಿ ನಾ DC ಸಾಹೇಬ್ರಿಗೆ ಸಬ್ಮಿಟ್ ಮಾಡಬೇಕು. ಆಮೇಲೆ ಇವರಿಂದ ಒಪ್ಪಿಗೆ ಪತ್ರವನ್ನು ತಗೋಬೇಕು. ಸಮಜಾಯಿಷಿ ಪತ್ರ ತಗೊಂಡು ನೀವು ತಗೊಂಡು ಬಂದು ನನಗೆ ಕೊಟ್ರೆ ನಿಮಗೆ ರಿಲ್ಯಾಕ್ಸ್ ಇದೆ. ಇಲ್ಲ ಅಂತಂದ್ರೆ ನೇರವಾಗಿ ಹೇಳಿದಾರೆ FIR ಮಾಡಿ ಅಂತ ಹೇಳಿದಾರೆ, ಅದು ಸಮಸ್ಯೆ ಆಗುತ್ತೆ. ಆಯ್ತಾ? ಅದಕ್ಕೆ ಇವ್ರು ನಮ್ಮ ತುಂಬಾ ಆತ್ಮೀಯರು ಬರ್ತಾರಲ್ಲ APMC ಎಲ್ಲ ಬಂದಿರ್ತಾರೆ, ಒಂದ್ ಸ್ವಲ್ಪ ಮನಸ್ಸಿ ಮಾಡೋಣ, ಸಹಕಾರ ಮನೋಭಾವದಿಂದ ರೈತ ಸಹಕಾರ ಕೊಡ್ತಾರೆ, ಸಹಕಾರ ಮನೋಭಾವದಿಂದ ಮಾಡೋಣ. ಮತ್ತೆ ಬರ್ತೀನಿ ನಾನು ವಾಪಸ್.
ಇನ್ನೊಂದು ಎಲ್ಲ ಒಳ್ಳೆ.
ಕಸ ಕಡ್ಡಿ 1 ಕೆಜಿ ಇರ್ತೈತೆ, ಭಾಳ 13 ಕೆಜಿ. ನಾನು ನಿನ್ನೆನು 15 ಕೆಜಿ ಕಟ್ ಮಾಡ್ಕೊಂತ ಹೇಳಿದ್ರಿ ಅವ್ರಿಗೆ, ಸ್ವತಃ ನಾ ಹೇಳಿದನ್ರಿ. ಆದ್ರೆ ಇವ್ರ 27 ಕೆಜಿ ಕಟ್ಟ ಮ್ಯಾಲ ಕಸ ಕಟ್ಟಿದಾನ ಅಂತಂದ್ರ ನನಗ್ ಭಾಳ ಅಂದ್ರ ನೋ ಅಂತ ಇದ ಯಾರಿಗೂ ಆಗ್ಬಾರ್ದು ಅನ್ನೋದು ನನಗೆ ಉದ್ದೇಶ. ನಂದು ಒಬ್ಬಂದ ಅಲ್ರಿ ಇದ ಯಾರು. ಯಾಕಂದ್ರೆ ಈ ಮಳಿ ಒಳಗ್ರಿ ನಾವು ಭಾಳ ಕಷ್ಟ ಐತ್ರ ಅಂತ ತಕೊಂಡ್ ಬರ್ಬೇಕಾದ್ರೆ. ಅದ್ರ ದಿಶೆಯಿಂದ ನಾನು ನಿಮ್ಗೆ ಯಾರಿಗೇ ಆಗ್ಲಿ ನೀವು ನಿಮ್ ಕೈ ಮುಗಿದ್ ನಾ ಹಿಡ್ಕೊತಾನ, ಯಾರಿಗೂ ತವಾಕ್ ಹೋಗ್ಬಾರ್ದು. ಏನ್ ನೀವು ನೋಡ್ರಿ, ನೀವು ನಾ ಹೇಳ್ತೇನೆ ಕೇಳ್ರಿ, ನಾ ಹೇಳ್ತೇನೆ ಕೇಳ್ರಿ.